Welcome back to my YouTube channel. ನಾವಿವತ್ತು ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ. ಎಸ್, ಬನ್ನಿ ಇವಾಗ ಟೆಂಪಲ್ಗೆ ಹೋಗುವ. ಪುತ್ತೂರು ಮಹಾಲಿಂಗೇಶ್ವರ ಟೆಂಪಲ್ಗೆ ಹೋಗೋದು ತುಂಬ ವರ್ಷಗಳೇ ಆಯಿತು ಅಂತ ಹೇಳ್ಬೋದು. ಅಂದರೆ ಜಾತ್ರೆ ಟೈಮಲ್ಲಿ ಹೋಗಿದ್ದೆ, ಬಟ್ ಒಳಗಡೆ ಎಲ್ಲ ಹೋಗ್ಲಿಕ್ಕೆ ಆಗಲಿಲ್ಲ. ಆವಾಗ ತುಂಬ ರಶ್ ಇರುತ್ತಲ್ಲ, ಹಾಗಾಗಿ ಒಳಗಡೆ ಎಲ್ಲ ಹೋಗಿರಲಿಲ್ಲ. ಜಾತ್ರೆ ಟೈಮಲ್ಲಿ ಫುಲ್ ಇಲ್ಲೆಲ್ಲ ಸಂತೆ ಎಲ್ಲ ಇರುತ್ತೆ. ಆಮೇಲೆ ಪುತ್ತೂರು ಕಂಬಳ ಕೂಡ ಇಲ್ಲೇ ಆಗೋದು ಜಾತ್ರೆ ಗದ್ದೆಯಲ್ಲಿ. ಆಮೇಲೆ ನಾವು ರೀಚ್ ಆಗುವ ಟೈಮಿಗೆ ಮಳೆ ಬರುವಾಗೆ ಆಗಿತ್ತು. ಸೊ ಮೋಡ ಮೋಡ ಇದೆ ನೋಡಿ, ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ. ವೆದರ್ ಕೂಡ ಚೆನ್ನಾಗಿತ್ತು. ಪೂಜೆ ಎಲ್ಲ ಆದ ನಂತರ ನಾವು ದೇವಸ್ಥಾನದ ಕೆರೆ ಹತ್ರ ಹೋದ್ವಿ. ಜಾತ್ರೆ ಟೈಮಲ್ಲಿ ಈ ಕೆರೆಯನ್ನು ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಆಮೇಲೆ ಇಲ್ಲಿ ಮಿಡ್ಲಲ್ಲಿ ಕಾಣ್ತಿದೆ ಅಲ್ಲ ಕಟ್ಟೆ, ಈ ಕಟ್ಟೆಯಲ್ಲಿ ದೇವರನ್ನು ಕೂರಿಸಿ ಪೂಜೆ ಮಾಡ್ತಾರೆ. ಇದಕ್ಕೆ ಕೆರೆ ಅಂತ ಹೇಳ್ತಾರೆ ಜಾತ್ರೆ ಟೈಮಲ್ಲಿ. ಈ ಕೆರೆಯಲ್ಲಿ ಬಾತುಕೋಳಿ ಮತ್ತು ಮೀನೆಲ್ಲ ಇದೆ. ಮೀನು ಸಣ್ಣ ಸಣ್ಣ ಮೀನು ಕಾಣಿಸ್ತಿತ್ತು ಅಷ್ಟೇ, ದೊಡ್ಡ ದೊಡ್ಡದು ಸಹ ಇದೆ ಇದರಲ್ಲಿ, ಆರೆಂಜ್ ಕಲರ್ ಇದೆಲ್ಲ. ಬಟ್ ಇವಾಗ ನೀರು ಜಾಸ್ತಿ ಆಗಿದೆ ಅಲ್ಲ, ಸೊ ಕೆಳಗಡೆ ಇರಬೇಕು, ಹಾಗಾಗಿ ಕಾಣಿಸ್ತಿರ್ಲಿಲ್ಲ.
ಎಲ್ಲ ಎಷ್ಟು ಅಲ್ಲಿ ಎಷ್ಟು ಉಂಟಲ್ಲ ಅಲ್ಲಲ್ಲಿ
ಹ್ಞೂ ಹ್ಞೂ ಎಷ್ಟುಂಟು?
ಮೂರು ನಾಲ್ಕು ಐದು ಆರು ಏಳು ಎಂಟು.
ಎಂಟುಂಟಾ ಅಂತಲ್ಲ?
ಮೀನಿಟ್ಟದಲ್ಲ.
ಈಗ ಈಚೆ ಇತ್ತು, ಅದು ಆಚೆ ಹೋಯ್ತೀಗ.
ಮುಳ್ಳುಗಳಿಲ್ಲ.
ಹ್ಞೂ ಈಗ ನೀರು ಜಾಸ್ತಿ ಆಗಿದೆ ಅಲ್ಲ, ಹಾಗೆ ಅಡಿಗೆ ಹೋಗಿರ್ಬೋದು. ಕಲ್ಲಿ ಮೀನು ನೋಡು, ತಿಂತದೆ. ಆಮೇಲೆ ಬಾತುಕೋಳಿಗಳಿಗೆ ಮತ್ತು ಮೀನುಗಳಿಗೆ ಹರಳನ್ನು ಹಾಕಿದ್ವಿ, ಇಲ್ಲೇ ಸಿಗುತ್ತೆ ಪಕ್ಕದಲ್ಲಿ ಅಂಗಡಿಯಲ್ಲಿ.
ಕೆಳಗಡೆ ಉಂಟಲ್ಲ ಮೀನು,
ಹ್ಮ್. ಈಗ ಬರುದಿಲ್ಲ ಮೀನು ಅಷ್ಟು.
ನೀರು ಜಾಸ್ತಿಯಾಗಿ ಹೇಗಿರ್ಬೇಕು.
ಹ್ಮ್. ಹಾ, ಮಳೆ ಬಂದು ನೀರು ಜಾಸ್ತಿ ಆಗಿದೆ.
ಇಲ್ಲಿ ಬಂದರೆ ಮೀನುಗಳಿಗೆ ಮತ್ತೆ ಬಾತ್ಕೋಳಿಗೆಲ್ಲ ಇದನ್ನ ಹರಳನ್ನು ಹಾಕ್ಬೋದು. ಎಷ್ಟು ಇದಕ್ಕೆ?
Ten rupees.
Ten rupees. ಇವಾಗ ನಾವಿಲ್ಲಿಂದ ಹೊರಟ್ವಿ. ಇನ್ನು ಇಲ್ಲಿ ಅನ್ನಪ್ರಸಾದ ಎಲ್ಲ ಆದ ನಂತರ ಹೋಗ್ತೀವಿ. ಇವಾಗ ಮಳೆ ಸಹ ಬಂತು, ಹನಿ ಹನಿ ಆಗ್ತಾ ಉಂಟು. ಹೋಗುವನಾ? ಹ್ಮ್ ಹ್ಮ್ ದನ ಇಲ್ಲಿ ನೋಡು, ಎರಡು ಮರಿಗಳು, ನಾಯಿ ಮರಿ ಚಂದ ಮಲಗಿದೆ. ಈಗ ಮಳೆ ಬಂದ್ರೆ ಪಾಪ ಹೇಳ್ಬೋದು. ಅದಾದ ನಂತರ ಮನೆಯಲ್ಲಿ ಮ್ಯಾಂಗೋ ಜ್ಯೂಸ್ ಮಾಡಿದೆ. ಇದಕ್ಕೆ ಮ್ಯಾಂಗೋನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಸಕ್ಕರೆಯನ್ನು ತಗೊಂಡಿದ್ದೀನಿ. ಮ್ಯಾಂಗೋ ಜ್ಯೂಸ್ಗೆ ಸಕ್ಕರೆ ಹಾಕಿದ್ರೆ ಚೆನ್ನಾಗಾಗೋದು, ಇಲ್ಲದ್ರೆ ಚೆನ್ನಾಗಿ ಆಗಲ್ಲ. ಸಕ್ಕರೆ ಬದಲು ಹನಿಯನ್ನು ಹಾಕ್ಕೊಳ್ಬೋದು, ಬಟ್ ಅಷ್ಟೊಂದು ಟೇಸ್ಟ್ ಬರಲ್ಲ. ಅದಕ್ಕಿಂತ ಸಕ್ಕರೆಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಅದಾದ ನಂತರ ಒಂದು ಜ್ಯೂಸರ್ನ ತಗೊಂಡಿದ್ದೀನಿ. ಇದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಂಥ ಮ್ಯಾಂಗೋನ ಹಾಕ್ತಾಯಿದ್ದೀನಿ. ನಂತರ ಅದಕ್ಕೆ ಸಕ್ಕರೆನ ಹಾಕ್ತಾಯಿದ್ದೀನಿ. ಸಕ್ಕರೆ ಒಂದು ಎರಡು ಸ್ಪೂನಷ್ಟು ಹಾಕಿದರೆ ಸಾಕು. ಆಮೇಲೆ ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ತುಂಬ ತಿಕ್ಕಾಗಿ ಬೇಡ ಅಂತೇಳಿ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ಅದಾದ ನಂತರ ನಾನು ಐಸ್ ಕ್ಯೂಬ್ನ ಹಾಕ್ತಾಯಿದ್ದೀನಿ. ಒಂದು ನಾಲ್ಕು ಐಸ್ ಕ್ಯೂಬ್ನ ಹಾಕ್ತಾಯಿದ್ದೀನಿ. ತಂಪಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತೇಳಿ. ಗ್ರೈಂಡ್ ಮಾಡ್ಕೊಳ್ಳುವಾಗಲೇ ಹಾಕ್ಕೊಳ್ಬೋದು, ಬಟ್ ನನಗೆ ಮರ್ತೋಗಿತ್ತು, ಸೊ ಲಾಸ್ಟಿಗೆ ಹಾಕ್ತಾಯಿದ್ದೀನಿ. ಇವಾಗ ರೆಡಿಯಾಗಿದೆ ಮ್ಯಾಂಗೋ ಜ್ಯೂಸ್. ತುಂಬ ಚೆನ್ನಾಗಾಗಿತ್ತು. ನಿಮಗೂ ಬೇಕಾದರೆ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದಾದ ನಂತರ ನಮ್ಮನೇಲಿ ಐಸ್ ಕ್ರೀಮ್ ತಂದದಿತ್ತು, ಸೊ ಅದನ್ನು ಕೂಡ ಜ್ಯೂಸ್ ಮೇಲೆ ಹಾಕಿ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿತ್ತು. ಹೋಟೆಲಲ್ಲಿ ಸಿಗುತ್ತಲ್ಲ ಮ್ಯಾಂಗೋ ಮಿಲ್ಕ್ ಶೇಕ್, ಆ ಥರನೇ ಆಗುತ್ತೆ. ಆಮೇಲೆ ಇದಕ್ಕೆ ಗ್ರೈಂಡ್ ಮಾಡ್ಕೊಳ್ಳುವಾಗ ಸ್ವಲ್ಪ ಹಾಲನ್ನು ಕೂಡ ಹಾಕ್ಕೊಳ್ಬೋದು, ಅದು ಕೂಡ ತುಂಬ ಟೇಸ್ಟಿಯಾಗಿ ಬರುತ್ತೆ ಆ ಥರ ಮಾಡಿದರೆ.
ಎಸ್, ನೋಡಿದ್ರಲ್ಲ ಯಾವ ಥರ ಮಾವಿನ ಹಣ್ಣಿನ ಜ್ಯೂಸನ್ನು ಮಾಡೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe to my YouTube channel. ಇನ್ನು ಹೊಸ ವಿಡಿಯೋ ಸಿಗ್ತೀನಿ. ಬಾಯ್.